ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಮಾನವೀಯ ಸಮೃದ್ಧಿಯ ಸಾವಿರದ ಐನೂರು ವರ್ಷಗಳು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನ್ಮದಿನಾಚರಣೆಯನ್ನು ಆಚರಿಸುವ ಈ ಸಂದರ್ಭದಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಧಾರ್ಮಿಕ ಸಹಿಷ್ಣುತೆ, ಅವರು ಎಷ್ಟು ಮಾತ್ರ ಸರ್ವಧರ್ಮ ಸಹಿಷ್ಣು ಆಗಿದ್ದರು ಎಂಬುದನ್ನು ಅರಿತುಕೊಳ್ಳುವ ಅನಿವಾರ್ಯತೆ ಈ ಕನ್ನಡ ಮಣ್ಣಿಗಿದೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬದುಕಿದ್ದ ಮಕ್ಕಾ, ಮದೀನ ಈ ಎರಡು ಪ್ರಾಂತ್ಯಗಳು ಕೂಡ ಹಲವಾರು ಧರ್ಮಗಳಿಂದ ಕೂಡಿತ್ತು ಅನ್ನೋದು ಚರಿತ್ರೆಯ ಸತ್ಯ, ಇತಿಹಾಸದ ಸತ್ಯ. ಮಕ್ಕಾ ಬಿಟ್ಟು ಮದೀನಾ ಹೋಗಿ ನಂತರ ಮಕ್ಕಾದ ಮೇಲೆ ಆಧಿಪತ್ಯವನ್ನು ಸ್ಥಾಪಿಸಿದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಸಂದರ್ಭ ಮಕ್ಕಾದ ಅತ್ಯಂತ ಶ್ರೇಷ್ಠ ಹುದ್ದೆಗಳಲ್ಲಿ ಒಂದಾಗಿತ್ತು ಕಾಬಾದ ಕೀಲಿಕೈ. ಅದು ಯಾರ ಬಳಿ ಇರುತ್ತೋ ಅವರು ಅತ್ಯಂತ ಶ್ರೇಷ್ಠರಾಗಿ ಗುರುತಿಸಿಕೊಳ್ತಾ ಇತ್ತು. ಅದು ಉತ್ತಮ ಹುದ್ದೆ ಆಗಿತ್ತು. ಮತ್ತೊಂದು, ಹಜ್ಜಾಜಿಗಳಿಗೆ, ಹಜ್ಜಿ ತೀರ್ಥಯಾತ್ರಿಕರಿಗೆ ನೀರುಣಿಸುವ ಕಾರ್ಯ ಏನಿದೆ ಅದರ ಅಧಿಕಾರ ಯಾರಿಗಿದೆಯೋ ಅವರು ಶ್ರೇಷ್ಠರೆನಿಸಿಕೊಳ್ತಾ ಇದ್ರು. ಈ ಹಜ್ಜಾಜಿಗಳಿಗೆ ನೀರುಣಿಸುವ ಅಧಿಕಾರ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚಿಕ್ಕಪ್ಪರಾದ ಅಬ್ಬಾಸ್ ರಲಿಯಲ್ಲಾಹು ಅನ್ಹುರ ಜೊತೆಗಿತ್ತು. ಮಕ್ಕಾ ಫತ್ಹ್ ಅಂದರೆ ಮಕ್ಕಾ ವಿಜಯದ ನಂತರ ಈ ಅಧಿಕಾರ ಹಸ್ತಾಂತರ ನಡೆಯುವಾಗ ಸ್ವತಃ ಚಿಕ್ಕಪ್ಪ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೊಂದಿಗೆ ಕೇಳುವುದಿದೆ, ಈ ಮಕ್ಕಾದ ನೀರುಣಿಸುವಂತಹ ಅಧಿಕಾರ, ಹಜ್ಜಾಜಿಗಳಿಗೆ ನೀರುಣಿಸುವಂತಹ ಅಧಿಕಾರ ನನ್ನ ಜೊತೆ ಇದೆ. ಕಾಬಾದ ಕೀಲಿಕೈ ಕೂಡ, ಕಾಬಾ ಅಂದರೆ ಮುಸಲ್ಮಾನರ ನಂಬಿಕೆ ಪ್ರಕಾರ ಈ ಜಗತ್ತಿನ ಮೊದಲನೇ ಮಸೀದಿ, ಅದರ ಕೀಲಿಕೈ ನನಗೆ ನೀಡುವುದಾದರೆ ಎರಡು ಅಧಿಕಾರವೂ ಕೂಡ ನನ್ನ ಜೊತೆಗಿರಲಿದೆ. ಸ್ವತಃ ಚಿಕ್ಕಪ್ಪನ ಅಹವಾಲು. ತನ್ನ ಅಳಿಯನಾದಂತಹ ಅಲಿ ರಲಿಯಲ್ಲಾಹುವನ್ನು ಕೂಡ ಈ ಅಹವಾಲನ್ನು ಮುಂದಿಡುವುದು ಚರಿತ್ರೆಗಳಲ್ಲಿ ಕಾಣ್ಬೋದು. ಆದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಇದು ಯಾವುದಕ್ಕೂ ಕಿವಿ ಕೊಡದೆ ದೂರದಲ್ಲಿದ್ದಂತಹ ಉಸ್ಮಾನ್ ಇಬ್ನ್ ತೊಲ್ಹಾ, ಉಸ್ಮಾನ್ ಇಬ್ನ್ ತೊಲ್ಹಾ ಅಂದರೆ ಅಂದಿನ ಭಾಷೆಯಲ್ಲಿ ಹೇಳುವುದಾದರೆ ಅಲ್ಪಸಂಖ್ಯಾತ ವಿಭಾಗದಲ್ಲಿ ಸೇರಿದಂತಹ ಒಬ್ಬರನ್ನು ಕರೆದು ಕಅಬಾದ ಕೀಲಿಕೈಯನ್ನು ನೀಡ್ತಾರೆ. ಅಂದರೆ ಅಲ್ಲಿ ಬಹುಸಂಖ್ಯಾತರಾದಂತಹ ಮುಸಲ್ಮಾನರು ಇರುವುದರ ಜೊತೆಗೆ ಅಲ್ಪಸಂಖ್ಯಾತರಾದಂತಹ ಮುಸಲ್ಮಾನರೇತರ ವ್ಯಕ್ತಿಗೆ ಈ ಕಅಬಾದ ಕೀಲಿಕೈ ನೀಡುವುದರ ಮೂಲಕ ಧಾರ್ಮಿಕ ಸಹಿಷ್ಣುತೆಯನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತೋರಿಸಿಕೊಡ್ತಾರೆ ಮತ್ತು ಅವರು ತನ್ನ ಮಾತನ್ನು ಪಾಲಿಸ್ತಾರೆ ಎಂಬುದು ಚರಿತ್ರೆ ಸತ್ಯ. ಇದು ಒಂದು ಘಟನೆ. ಎರಡನೇ ಘಟನೆ, ಇದು ತನ್ನ ಅನುಯಾಯಿಗಳಿಗೆ ನಿರಂತರವಾಗಿ ಸಹಿಷ್ಣುತೆಯ ಪಾಠವನ್ನು ಕಲಿಸಿಕೊಡ್ತಾ ಇತ್ತು. ಇಸ್ಲಾಮಿಕ್ ರಿಪಬ್ಲಿಕ್ನ ಎರಡನೇ ಖಲೀಫಾ ಹಜರತ್ ಉಮರ್ ರದಿಯಲ್ಲಾಹು ಅನ್ಹು ಜೆರುಸಲೇಮಿಗೆ ದಂಡಯಾತ್ರೆಯನ್ನು ಕೈಗೊಂಡಂತಹ ಸಂದರ್ಭದಲ್ಲಿ ಜೆರುಸಲೇಂ ಪ್ರದೇಶ ಪರಾಜಿತ ಪ್ರದೇಶ. ಉಮರ್ ರದಿಯಲ್ಲಾಹು ಅನ್ಹರ ಟೀಮ್ ಏನಿದೆ ಅದರ ವಿಜಯಿ ಟೀಮ್.
ಆ ತಂಡ ಜೆರುಸಲೇಮಿಗೆ ಪ್ರವೇಶಿಸುವಂತಹ ಸಂದರ್ಭದಲ್ಲಿ ಅಲ್ಲಿನ ಕ್ರೈಸ್ತ ಪಾದ್ರಿಯರು ಉಮರ್ ರಲಿಯಲ್ಲಾಹು ಅನ್ಹುರೊಂದಿಗೆ ಕೇಳುವುದಿದೆ, ನೀವು ದಣಿದಿದ್ದೀರಾ, ನಿಮಗೆ ನಮ್ಮ ಚರ್ಚೆಯ ಜಗಲಿ ಏನಿದೆ ಅಲ್ಲಿ ಕುಳಿತುಕೊಳ್ಬೋದು, ನಮಾಜಿಗೆ ಸಮಯವಾದರೆ ನಿಮಗೆ ಈ ಚರ್ಚೆ ಏನಿದೆ ಅದರಲ್ಲಿ ನಮಾಜ್ ಮಾಡ್ಬೋದು. ಹಜರತ್ ಉಮರ್ ರಲಿಯಲ್ಲಾಹು ಅನ್ಹು ನಮಾಜಿಗೆ ಸಮಯವಾದಂತಹ ಸಂದರ್ಭದಲ್ಲಿ ಈ ಚರ್ಚಲ್ಲಿ ನಮಾಜ್ ಮಾಡುವುದಿಲ್ಲ. ಅವರು ಮತ್ತು ಒತ್ತಾಯಪಡಿಸಿದಂತಹ ಸಂದರ್ಭದಲ್ಲಿ ಉಮರ್ ರಲಿಯಲ್ಲಾಹು ಅನ್ಹು ಹೇಳುವುದಿದೆ, ಇದಕ್ಕಿಂತ ದೊಡ್ಡ ಜಾತ್ಯತೀತ ಸಂದೇಶ ಇಲ್ಲ. ಉಮರ್ ರಲಿಯಲ್ಲಾಹು ಅನ್ಹು ಹೇಳುವುದಿದೆ, ನಾನೇನಾದರೂ ನಿಮ್ಮ ಚರ್ಚಲ್ಲಿ ನಮಾಜ್ ಮಾಡುವುದಾದರೆ ನಂತರ ಕಾಲಘಟ್ಟದಲ್ಲಿ ನನ್ನ ಅನುಯಾಯಿಗಳು ಅಥವಾ ಈ ಮುಸಲ್ಮಾನ ಸಮುದಾಯಕ್ಕೆ ಸೇರಿದ ಯಾರಾದರೊಬ್ಬರು ನಮ್ಮ ನಾಯಕರಾದಂತಹ ಉಮರ್ ನಮಾಜ್ ಮಾಡಿದಂತಹ ಸ್ಥಳ, ಆದ್ದರಿಂದ ಇದು ನಮಗೆ ಸೇರಬೇಕಾದದ್ದು ಎಂಬ ಹಕ್ಕೊತ್ತಾಯವನ್ನು ಮಂಡಿಸುವುದಾದರೆ ಅದು ನನ್ನಿಂದ ಸಹಿಸಲು ಸಾಧ್ಯವಿಲ್ಲ, ಹಾಗಾಗಿ ನಾನಿಲ್ಲಿ ನಮಾಜ್ ಮಾಡುವುದಿಲ್ಲ. ಇದಕ್ಕಿಂತ ದೊಡ್ಡ ಜಾತ್ಯತೀತ ಸಂದೇಶ ಬೇರೆ ಏನಿದೆ? ಇದನ್ನೇ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿದ್ರು, ಅನುಯಾಯಿಗಳು ಪಾಲಿಸಿದರು. ಮತ್ತೊಬ್ಬ ಅನುಯಾಯಿ ಅಬೂ ಉಬೈದ ರಲಿಯಲ್ಲಾಹು ಅನ್ಹು. ಅಬೂ ಉಬೈದ ರಲಿಯಲ್ಲಾಹು ಅನ್ಹು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರಮುಖ ಶಿಷ್ಯಂದಿರು. ಒಂದು ಪ್ರಾಂತ್ಯದ ನಾಯಕರನಾಗಿ ಒಂದು ಪ್ರಾಂತ್ಯದ ಅಧಿಕಾರದಲ್ಲಿ ಇರುವಂತಹ ಸಂದರ್ಭದಲ್ಲಿ ಅಲ್ಲಿನ ಮುಸಲ್ಮಾನೇತರರಿಂದ, ಅಂದರೆ ಮುಸಲ್ಮಾನರಿಂದ ಜಕಾತ್ ಶೇಖರಿಸಲಾಗ್ತದೆ. ಮುಸಲ್ಮಾನೇತರರಿಂದ ರಾಷ್ಟ್ರ ರಕ್ಷಣೆಗೋಸ್ಕರ ಅಥವಾ ಈ ರೀತಿ ದೇಶದ ಸುವ್ಯವಸ್ಥೆ ಕಾಪಾಡಲೋಸ್ಕರ ಜಿಜಿಯಾ ಅನ್ನುವ ಹೆಸರಿನಲ್ಲಿ ಒಂದಿಷ್ಟು ತೆರಿಗೆಗಳನ್ನು ಸಂಗ್ರಹ ಮಾಡಲಾಗ್ತಾ ಇತ್ತು. ಅದು ಇಸ್ಲಾಮಿನ ಶರೀಯತ್ ಪ್ರಕಾರ. ಜಿಜಿಯಾ ಅನ್ನುವುದು ಮುಸಲ್ಮಾನ ಏತರರ ಮೇಲೆ ಮುಸಲ್ಮಾನ ಏತರರ ಮೇಲಿರುವ ಹೇರಿಕೆಗಳಲ್ಲ. ಯಾಕಂದರೆ ಜಿಜಿಯಾದ ಪ್ರಮಾಣ ಅತ್ಯಂತ ಸಣ್ಣ ಪ್ರಮಾಣ, ಅದರ ಕುರಿತು ಮಾತಾಡುವುದಾದರೆ ದೀರ್ಘ ಎನಿಸುತ್ತದೆ. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಯಾಯಿಗಳಲ್ಲಿ ಪ್ರಮುಖರಾದಂತಹ ಅಬೂ ಉಬೈದ ರಲಿಯಲ್ಲಾಹು ಅನ್ಹು ಈ ಜಿಜಿಯಾವನ್ನು ಸಂಗ್ರಹಿಸಿ ಒಂದು ದಿನ ಹಠಾತ್ತಾಗಿ ಶತ್ರು ಸೈನ್ಯ ಈ ಪ್ರಾಂತ್ಯದ ಮೇಲೆ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಯಾವುದೇ ಕಾರಣದಲ್ಲೂ ಕೂಡ ಪ್ರತಿರೋಧಿಸಲು ಅಸಾಧ್ಯವಾದಂತಹ ಸಂದರ್ಭದಲ್ಲಿ ಈ ಜಿಜಿಯಾವನ್ನು ಶೇಖರಿಸಿದಂತಹ ಸಮುದಾಯದ ನಾಯಕರನ್ನು ಕರೆದು ಹೇಳುವುದಿದೆ, ನಿಮ್ಮಿಂದ ನಾವು ಜಿಜಿಯಾವನ್ನು ಶೇಖರಿಸಿರುವುದು ದೇಶ ರಕ್ಷಣೆಗೋಸ್ಕರ, ಆದರೆ ಹಠಾತ್ತಾಗಿ ದಾಳಿ ನಡೆದಿರುವುದರಿಂದ ಈ ಸಂದರ್ಭ ನಮಗೆ ರಕ್ಷಣೆ ನೀಡಲು ಸಾಧ್ಯವಾಗ್ತಾ ಇಲ್ಲ, ನಾವೆಲ್ಲರೂ ಕೂಡ ಜೊತೆಯಾಗಿ ಸೋಲ್ತಾ ಇದ್ದೇವೆ, ಆದ್ದರಿಂದ ನೀವು ನಮಗೆ ನೀಡಿದಂತಹ ಈ ಜಿಜಿಯಾ ಅದನ್ನು ನಮಗೆ ನೀ ಇಟ್ಟುಕೊಳ್ಳಲು ಅವಕಾಶವಿಲ್ಲ, ಇದನ್ನು ನೀವು ಪಡಿಬೇಕು ಎಂದು ಅವರೊಂದಿಗೆ ಕೇಳಿಕೊಂಡಂತಹ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಜೊತೆಯಾಗಿ ನಿಂತು, ಇಲ್ಲ ನಾವು ನಿಮ್ಮ ಜೊತೆ ಇದ್ದೇವೆ, ದೇಶ ರಕ್ಷಣೆಗಾಗಿ ನಾವೆಲ್ಲರೂ ಜೊತೆಯಾಗಿ ಹೋರಾಡ ಹೋರಾಡೋಣ ಎಂದು ಹೇಳುವಂತಹ ಸಂದರ್ಭ ಇದೆ. ಅಂದರೆ ಈ ಆ, ಜಿಜಿಯಾವನ್ನು ಕಲೆಕ್ಟ್ ಮಾಡಿದಂತಹ ಜಿಜಿಯಾವನ್ನು ನಂತರ ಅವರಿಗೆ ಮರಳಿ ನೀಡುವುದು. ಯಾತಕ್ಕಾಗಿ ಅಂದರೆ ದೇಶ ರಕ್ಷಣೆ ನೀಡಲು ನಮಗೆ ಸಾಧ್ಯವಾಗಿಲ್ಲ, ಹಾಗಾಗಿ ಎಲ್ಲರೂ ಕೂಡ ಜೊತೆಯಾಗಿ ಸೋಲ್ತಾ ಇದ್ದೇವೆ, ಆದರೆ ನಿಮ್ಮಿಂದ ಪ್ರತಿಯಾಗಿ ನಾವು ಜಿಜಿಯಾ ಪಡೆದಿದ್ದೇವೆ, ಆದ್ದರಿಂದ ಅದರ ಪೂರ್ಣತೆಯನ್ನು ನಮಗೆ ತಲುಪಲು ಸಾಧ್ಯವಾಗಿಲ್ಲ ಎಂದು ಹೇಳುವಂತಹ ಪ್ರಸಂಗಗಳಿದೆ. ಈ ಮೂರು ಘಟನೆಗಳು ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಧಾರ್ಮಿಕ ಸಹಿಷ್ಣುತೆಯನ್ನು, ಸರ್ವಧರ್ಮ ಸಹಿಷ್ಣು ಎಂಬ ಭಾವವನ್ನು ಸಾರ್ತಾ ಇದೆ. ಇದನ್ನೇ ನಂಬಿ ಬದುಕುವವರು ಮುಸಲ್ಮಾನರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಾವಿರದ ಐನೂರನೇ ಜನ್ಮದಿನಾಚರಣೆಯನ್ನು ಆಚರಿಸುವಂತಹ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಈ ತತ್ವಗಳನ್ನು ಪಾಲಿಸಿ ಬದುಕುವವರಾಗಬೇಕು ಮತ್ತು ಈ ತತ್ವ ಸಿದ್ಧಾಂತವನ್ನು ನಂಬಿದವರಾಗಿದ್ದರೂ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಮತ್ತು ಮುಸಲ್ಮಾನರು ಎಂಬ ಸತ್ಯವನ್ನು ಇಲ್ಲಿನ ಸರ್ವ ಜನರೂ ಕೂಡ ಅರ್ಥೈಸುವುದು ಒಳಿತು. ಧನ್ಯವಾದಗಳು. ಸಲಾಮ್ ಅಲೈಕುಮ್.